ಕೂಲಿ ಕಾರ್ಮಿಕರು ಮನೆ ಕಟ್ತಾರೆ, ಮಾಲೀಕರು ಬಂದು ಆ ಮನೆಯಲ್ಲಿ ವಾಸ ಮಾಡ್ತಾರೆ. ಇಷ್ಟಾದ್ರೂ ಕಟ್ಟಡ ನಿರ್ಮಾಣ ಕಾರ್ಮಿಕರು ಪ್ರತಿಯೊಂದು ಕಟ್ಟಡವನ್ನ ತಮ್ಮದೇ ಸ್ವಂತ ಕಟ್ಟಡ ಅನ್ನೋ ರೀತಿ ಕಟ್ತಾರೆ. ಅವರು ತೋರಿಸೋ ಶ್ರದ್ಧೆ ಊಹೆಗೂ ನಿಲುಕದ್ದು. ಹೀಗೆ ಕಟ್ಟಡ ನಿರ್ಮಾಣ ಕಾರ್ಮಿಕರು ಊರಿಂದ ಊರಿಗೆ ವಲಸೆ ಹೋಗ್ತಾರೆ. ಈ ವರ್ಷ ಈ ಊರಲ್ಲಿದ್ರೆ ಮುಂದಿನ ವರ್ಷ ಇನ್ಯಾವ ಊರು ಅನ್ನೋದು ಅವರಿಗೂ ಕೂಡ ಗೊತ್ತಿರೋದಿಲ್ಲ. ಹೀಗೆ ಊರಿಂದ ಊರಿಗೆ ವಲಸೆ ಹೋಗೋ ಕಟ್ಟಡ ನಿರ್ಮಾಣ ಕಾರ್ಮಿಕರು ಹೊಸ ಊರಲ್ಲಿ ಸರಿಯಾದ ವಸತಿ ಸೌಕರ್ಯವಿಲ್ಲದೆ ಪರದಾಡ್ತಾರೆ. ಇಂಥ ಕಟ್ಟಡ ನಿರ್ಮಾಣ ಕಾರ್ಮಿಕರ ಸಂಕಷ್ಟ ಪರಿಹರಿಸಲು ಸಂತೋಷ್ ಲಾಡ್ ಆದ್ಯತೆ ನೀಡಿದ್ದಾರೆ. ವಲಸೆ ಕಾರ್ಮಿಕರಿಗೆ ತಾತ್ಕಾಲಿಕ ವಸತಿ ಸಮುಚ್ಚಯ ವ್ಯವಸ್ಥೆ. ಕಟ್ಟಡ ನಿರ್ಮಾಣ ಕಾರ್ಮಿಕರ ಕಣ್ಮಣಿ ಸಂತೋಷ್ ಲಾಡ್. ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾಮಗಾರಿಗಳಿಗಾಗಿ ಊರಿಂದ ಊರಿಗೆ ವಲಸೆ ಬರೋ ಕಾರ್ಮಿಕರು ಸರಿಯಾದ ವಸತಿ ಸೌಕರ್ಯಗಳಿಲ್ಲದೆ ಪರದಾಡೋ ಪರಿಸ್ಥಿತಿ ಇತ್ತು. ಕಟ್ಟಡ ನಿರ್ಮಾಣ ಕಾರ್ಮಿಕರ ಸಮಸ್ಯೆ ಬಗ್ಗೆ ಅರಿವಿದ್ದ ಸಂತೋಷ್ ಲಾಡ್ ವಲಸೆ ಕಾರ್ಮಿಕರಿಗಾಗಿ ತಾತ್ಕಾಲಿಕ ವಸತಿ ಸಮುಚ್ಚಯಗಳ ನಿರ್ಮಾಣಕ್ಕೆ ಪಣ ತೊಟ್ಟಿದ್ದಾರೆ. ಈ ತಾತ್ಕಾಲಿಕ ವಸತಿ ಸಮುಚ್ಚಯಗಳು ಕಾರ್ಮಿಕರ ಮಕ್ಕಳು ಮತ್ತು ಮಹಿಳೆಯರಿಗೆ ಭದ್ರತೆ ಒದಗಿಸುತ್ತವೆ. ಕಾರ್ಮಿಕ ಇಲಾಖೆ ವತಿಯಿಂದ ನಿರ್ಮಿಸಲಾಗ್ತಾ ಇರೋ ಈ ತಾತ್ಕಾಲಿಕ ವಸತಿ ಸಮುಚ್ಚಯಗಳಲ್ಲಿ ನೀರು, ವಿದ್ಯುತ್ ಸೇರಿ ಎಲ್ಲ ಸೌಲಭ್ಯಗಳನ್ನ ಒದಗಿಸಲು ಆದ್ಯತೆ ನೀಡಲಾಗಿದೆ. ಈ ತಾತ್ಕಾಲಿಕ ವಸತಿ ಸಮುಚ್ಚಯಗಳಿಂದಾಗಿ ಕಾರ್ಮಿಕರಿಗೆ ಮಳೆ, ಬಿಸಿಲಿನಿಂದ ಸೂಕ್ತ ರಕ್ಷಣೆ ಸಿಗಲಿದ್ದು, ಉತ್ತಮವಾಗಿ ಆರೋಗ್ಯ ಕಾಪಾಡಿಕೊಳ್ಳಲು ನೆರವಾಗಲಿವೆ. ಅಲ್ಲದೆ ಕಾರ್ಮಿಕರು ಹೆಚ್ಚು ಬಾಡಿಗೆ ನೀಡಿ ಬಾಡಿಗೆ ಮನೆಗಳಲ್ಲಿ ವಾಸಿಸುವುದಕ್ಕೆ ಕಡಿವಾಣ ಬೀಳಲಿದೆ. ಕಾರ್ಮಿಕರ ಆರೋಗ್ಯ ರಕ್ಷಣೆ ಕಾಳಜಿ ತೋರಿರುವ ಸಚಿವರು. ಅಧಿಕಾರಕ್ಕೆ ಬರ್ತಿದ್ದಂತೆ ಸಂಚಾರಿ ಹೈಟೆಕ್ ಕ್ಲಿನಿಕ್ ಆರಂಭ. ಸಿದ್ದರಾಮಯ್ಯ ಸಂಪುಟದಲ್ಲಿ ಸಂತೋಷ್ ಲಾಡ್ ಕಾರ್ಮಿಕ ಸಚಿವರಾಗಿ ಅಧಿಕಾರಕ್ಕೆ ಬರ್ತಾ ಇದ್ದಂತೆ ಕಟ್ಟಡ ನಿರ್ಮಾಣ ಕಾರ್ಮಿಕರ ಆರೋಗ್ಯದ ಕುರಿತು ಕಾಳಜಿ ವಹಿಸಿದ್ರು. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನ ಬಜೆಟ್ನಲ್ಲಿ ಸಂಚಾರಿ ಆರೋಗ್ಯ ಕ್ಲಿನಿಕ್ ಆರಂಭಿಸೋ ಘೋಷಣೆ ಮಾಡಲಾಗಿತ್ತು. ಸಂತೋಷ್ ಲಾಡ್ ಅವರ ಸತತ ಪರಿಶ್ರಮದ ಫಲವಾಗಿ ಸಂಚಾರಿ ಹೈಟೆಕ್ ಕ್ಲಿನಿಕ್ಗಳು ಆರಂಭವಾಗಿವೆ. ಈ ಹೈಟೆಕ್ ಕ್ಲಿನಿಕ್ಗಳಲ್ಲಿ ನೋಂದಾಯಿತ ಕಟ್ಟಡ ನಿರ್ಮಾಣ ಕಾರ್ಮಿಕರು ಮತ್ತು ಅವರ ಕುಟುಂಬಸ್ಥರಿಗೆ ಅತ್ಯಾಧುನಿಕ ವೈದ್ಯಕೀಯ ಸೇವೆ ಒದಗಿಸಲಾಗುತ್ತದೆ. ಇದುವರೆಗೆ ಸುಮಾರು ನೂರು ಸಂಚಾರಿ ಹೈಟೆಕ್ ಕ್ಲಿನಿಕ್ಗಳು ಲೋಕಾರ್ಪಣೆಯಾಗಿವೆ. ಈ ಸಂಚಾರಿ ಆರೋಗ್ಯ ಕ್ಲಿನಿಕ್ಗಳು ಕಟ್ಟಡ ನಿರ್ಮಾಣ ಕಾರ್ಮಿಕರು ಮತ್ತು ಅವರ ಕುಟುಂಬಸ್ಥರಿಗೆ ಸಂಜೀವಿನಿಯಾಗಿವೆ.
ಕಾರ್ಮಿಕರಿಗೆ ಸಂತೋಷದ ಕೊಡುಗೆ. ಹೈಟೆಕ್ ಸಂಚಾರಿ ಕ್ಲಿನಿಕ್ಗಳು ಕಾರ್ಮಿಕರು ಕಾರ್ಯನಿರ್ವಹಿಸುವ ಸ್ಥಳಕ್ಕೆ ತೆರಳಿ ಆರೋಗ್ಯ ತಪಾಸಣೆಯ ಸೌಲಭ್ಯ ಒದಗಿಸುತ್ತಿವೆ. ಅಲ್ಲದೆ ಹೈಟೆಕ್ ಸಂಚಾರಿ ಕ್ಲಿನಿಕ್ಗಳಲ್ಲಿ ಚಿಕಿತ್ಸೆ ಪಡೆಯಲು ಬರುವಂತಹ ಎಲ್ಲ ಕಾರ್ಮಿಕರಿಗೆ ಆಯುಷ್ಮಾನ್ ಭಾರತ್ ಕಾರ್ಡ್ ವಿತರಿಸಲು ಸೂಕ್ತ ಕ್ರಮ ಕೈಗೊಳ್ಳಲಾಗಿದೆ. ಪ್ರತಿ ಜಿಲ್ಲೆಗೂ ತಲಾ ಮೂರು ವಾಹನ ವಿತರಣೆಯಾಗಿದ್ದು, ಪ್ರತಿಯೊಂದು ಜಿಲ್ಲೆಯ ಮೂಲೆ ಮೂಲೆಗೂ ತೆರಳಿ ಕಾರ್ಮಿಕರಿಗೆ ಸೂಕ್ತ ಸೇವೆ ಒದಗಿಸುವಲ್ಲಿ ಯಶಸ್ವಿಯಾಗಿವೆ. ಹೈಟೆಕ್ ಸಂಚಾರಿ ಕ್ಲಿನಿಕ್ ವಾಹನಗಳ ದುರ್ಬಳಕೆ ತಡೆಯಲು ಕನೆಕ್ಟೆಡ್ ಹೆಲ್ತ್ ಎಕೋಸಿಸ್ಟಮ್ ಅಳವಡಿಸಲಾಗಿದ್ದು, ಜಿಐಎಸ್ ಮೂಲಕ ವಾಹನಗಳ ಮೇಲೆ ನಿಗಾ ಇರಿಸಲಾಗುತ್ತದೆ. ಹೈಟೆಕ್ ಸಂಚಾರಿ ಕ್ಲಿನಿಕ್ಗಳಲ್ಲಿ ಆರೋಗ್ಯ ಸೌಲಭ್ಯ ಪಡೆಯಲು ಬರೋ ಕಾರ್ಮಿಕರಿಗೆ ಯಾವುದೇ ಆರೋಗ್ಯ ಸಮಸ್ಯೆ ಇದ್ದರೆ ಅದನ್ನ ಡಿಜಿಟಲೀಕರಣ ಮಾಡಿ ಅವರಿಗೆ ಎಲ್ಲೇ ಹೋದ್ರೂ ಚಿಕಿತ್ಸೆ ನೀಡೋ ವ್ಯವಸ್ಥೆ ರೂಪಿಸಲಾಗಿದೆ. ಬೆಂಗಳೂರಿನಲ್ಲಿ ಕೇಂದ್ರೀಕೃತ ಕಮಾಂಡ್ ಸೆಂಟರ್ ನಿರ್ಮಿಸಿದ್ದು, ಈ ಕಮಾಂಡ್ ಸೆಂಟರ್ ಮೂಲಕ ಡಿಜಿಟಲೀಕರಣವಾದ ಎಲ್ಲಾ ಮಾಹಿತಿಯನ್ನ ನಿರ್ವಹಣೆ ಮಾಡಲಾಗ್ತಾ ಇದೆ. ಹೈಟೆಕ್ ಸಂಚಾರಿ ವಾಹನಗಳಲ್ಲಿ ವೈದ್ಯರು, ದಾದಿಯರು, ಫಾರ್ಮಾಸಿಸ್ಟ್ಗಳು, ಲ್ಯಾಬ್ ಟೆಕ್ನಿಷಿಯನ್ಸ್ ಜೊತೆಗೆ ಅತ್ಯಾಧುನಿಕ ಸೌಲಭ್ಯಗಳನ್ನು ಕಲ್ಪಿಸಲಾಗಿದ್ದು, ಆಸ್ಪತ್ರೆಗಳಲ್ಲಿ ಯಾವ ರೀತಿ ಚಿಕಿತ್ಸೆ ನೀಡಲಾಗುತ್ತದೆಯೋ ಅದೇ ರೀತಿ ಚಿಕಿತ್ಸೆಗೆ ಕ್ರಮ ಕೈಗೊಳ್ಳಲಾಗಿದೆ. ಸರ್ಕಾರಿ ಸೌಲಭ್ಯ ದುರ್ಬಳಕೆ ಮಾಡಿಕೊಳ್ತಿದ್ದವರಿಗೆ ಕಡಿವಾಣ. ನಕಲಿ ಕಾರ್ಡ್ಗಳ ಪತ್ತೆ, ಹಲವರ ನೋಂದಣಿಯೇ ಅನರ್ಹ. ಕಟ್ಟಡ ನಿರ್ಮಾಣ ಕಾರ್ಮಿಕರ ಮಂಡಳಿಯಲ್ಲಿ ಎರಡು ಸಾವಿರದ ಇಪ್ಪತ್ತ್ ಮೂರರವರೆಗೆ ಸುಮಾರು ಐವತ್ತೆರಡು ಲಕ್ಷ ಜನ ನೋಂದಣಿ ಆಗಿದ್ರು. ಆದರೆ ಇವರಲ್ಲಿ ಬಹುತೇಕರು ಕಟ್ಟಡ ನಿರ್ಮಾಣ ವಲಯದಲ್ಲಿ ಕೆಲಸವನ್ನೇ ಮಾಡ್ತಾ ಇರಲಿಲ್ಲ. ಸರ್ಕಾರಿ ಸೌಲಭ್ಯಗಳ ದುರುಪಯೋಗ ಆಗ್ತಿರೋದು ಸಚಿವ ಸಂತೋಷ್ ಲಾಡ್ ಗಮನಕ್ಕೆ ಬಂದಿತ್ತು. ಅಲ್ಲದೆ ಅನರ್ಹರಿಂದಾಗಿ ಅರ್ಹ ಕಾರ್ಮಿಕರಿಗೆ ಸರ್ಕಾರಿ ಸೌಲಭ್ಯ ಸಿಗ್ತಾ ಇರಲಿಲ್ಲ. ಇದಕ್ಕೆ ಕಡಿವಾಣ ಹಾಕಲು ಸಂತೋಷ್ ಲಾಡ್ ಕ್ರಮ ಕೈಗೊಂಡಿದ್ದಾರೆ. ನಕಲಿ ಕಾರ್ಮಿಕರನ್ನ ಪತ್ತೆ ಹಚ್ಚೋಕೆ ಅಂತಲೇ ರಾಜ್ಯಾದ್ಯಂತ ವಿಶೇಷ ಅಭಿಯಾನ ನಡೆಸಲಾಗಿದೆ. ಕಾರ್ಮಿಕ ಇಲಾಖೆಯ ಸತತ ಪ್ರಯತ್ನಗಳಿಂದಾಗಿ ಒಟ್ಟು ನೋಂದಾಯಿತ ಕಟ್ಟಡ ನಿರ್ಮಾಣ ಕಾರ್ಮಿಕರ ಸಂಖ್ಯೆ ಐವತ್ತೆರಡು ಲಕ್ಷಗಳಿಂದ ಮೂವತ್ತೊಂದು ಲಕ್ಷಕ್ಕೆ ಇಳಿಕೆಯಾಗಿದೆ. ನಕಲಿ ಕಾರ್ಮಿಕರನ್ನ ಪತ್ತೆ ಹಚ್ಚಿದ್ರಿಂದಾಗಿ ಅರ್ಹರಿಗೆ ಸರ್ಕಾರಿ ಸೌಲಭ್ಯಗಳನ್ನ ಯಶಸ್ವಿಯಾಗಿ ತಲುಪಿಸಲು ನೆರವಾಗ್ತಿದೆ. ಕಟ್ಟಡ ನಿರ್ಮಾಣ ಕಾರ್ಮಿಕರ ಪಾಲಿಗೆ ಸಂತೋಷ್ ಲಾಡ್ ನಿಜವಾಗಿಯೂ ಆಪದ್ ಬಾಂಧವರಾಗಿದ್ದಾರೆ. ಸಂತೋಷ್ ಲಾಡ್ ಕೈಗೊಂಡ ಕ್ರಮಗಳಿಂದ ಕಟ್ಟಡ ನಿರ್ಮಾಣ ಕಾರ್ಮಿಕರಿಗೆ ಹಲವಾರು ಅನುಕೂಲಗಳಾಗಿವೆ. ಹೀಗಾಗಿ ಇನ್ನಷ್ಟು ದಿನ ಸಂತೋಷ್ ಲಾಡ್ ನಮ್ಮ ಕಷ್ಟ ನಿವಾರಣೆಯ ಕೆಲಸ ಮಾಡ್ಲಿ ಅಂತ ಕಟ್ಟಡ ನಿರ್ಮಾಣ ಕಾರ್ಯಕರ್ತರು ಮನವಿ ಮಾಡ್ತಾ ಇದ್ದಾರೆ. Political bureau, guarantee news.